ನವಲಗುಂದ: ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ವೀರ ಸೇನಾನಿಗಳನ್ನು ಸ್ಮರಣಿಸುವ ದಿನ ಇದಾಗಿದೆ. ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಸೈನಿಕರು ಪರಾಕ್ರಮದ ಫಲದಿಂದ ನಾವು ಇಂದು ಸುರಕ್ಷಿತವಾಗಿರಲು ಸಾಧ್ಯವೆಂದು ತಹಶೀಲ್ದಾರ್ ಸುಧೀರ ಸಾಹುಕಾರ ಹೇಳಿದರು. ಅವರು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹಾಗೂ ಮಾಜಿ ಸೈನಿಕರ ಕಲ್ಯಾಣ ಸಂಘದ ವತಿಯಿಂದ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಪಟ್ಟಣದಲ್ಲಿ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವದ ಅದ್ದೂರಿ ಪಥಸಂಚಲನೆ ಸಾರ್ವಜನಿಕರಿಗೆ ಕಾರ್ಗಿಲ್ ವಿಜಯೋತ್ಸವದಲ್ಲಿ ನಡೆದ ಘಟನೆ ನೆನಪು ಇದಾಗಿದೆ. ಮಾಜಿ ಸೈನಿಕರು ಪ್ರತಿ ವರ್ಷ ಕಾರ್ಗಿಲ್ ವಿಜಯೋತ್ಸವವನ್ನು ಪಟ್ಟಣದಲ್ಲಿ ಮಾಡುವುದರ ಮೂಲಕ ಯುವಕರಿಗೆ ಸೈನ್ಯದಲ್ಲಿ ಸೇರಲು ಪ್ರೋತ್ಸಾಹ ತುಂಬಲು ಶಕ್ತಿ ತುಂಬುತ್ತದೆಂದು ಹೇಳಿದರು. ನಮ್ಮ ದೇಶದ ಸೈನಿಕರು ದೇಶಕ್ಕಾಗಿ ಅಮರರಾದ ದಿನ ಇದಾಗಿದೆ. ಇದೊಂದು ಇತಿಹಾಸ ಪುಟದಲ್ಲಿ ಶಾಶ್ವತವಾಗಿ ಉಳಿದಿದೆ ಎಂದರು. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಸಂಜೀವ ದೊಡ್ಡಮನಿ ಮಾತನಾಡಿ, ಸೈನ್ಯದಿಂದ ಮರಳಿ ಬಂದ ಮೇಲೆ ನಾವು ನಮ್ಮ ನಮ್ಮ ನಗರ, ಪಟ್ಟಣ, ಗ್ರಾಮಗಳಲ್ಲಿ ಯುವಕರಿಗೆ ಸೈನ್ಯ ಸೇರುವ ಉತ್ಸಾಹವನ್ನು ನೀಡಲು ಅನೇಕ ಸೈನ್ಯ ಸೇರುವ ತರಬೇತಿಗಳು, ಶಿಬಿರಗಳನ್ನು ಹಮ್ಮಿಕೊಳ್ಳುವ ಉದ್ದೇಶವನ್ನು ಹೊಂದಿರುತ್ತೇವೆಂದು ಹೇಳಿದರು. ವಿನಾಯಕ ಪೇಟೆಯಿಂದ ಕಾರ್ಗಿಲ್ ವಿಜಯೋತ್ಸವದಲ್ಲಿ ವೀರ ಮರಣ ಹೊಂದಿದ ಸೈನಿಕ ಭಾವಚಿತ್ರದೊಂದಿಗೆ ದೇಶಾಭಿಮಾನದ ಗೀತೆಗಳ ಮುಖಾಂತರ ರೈತ ಹುತಾತ್ಮ ವೀರಗಲ್ಲಿನವರೆಗೆ ಪಥಸಂಚಲನೆ ನಡೆಯಿತು. ಮಾಜಿ ಸೈನಿಕರು, ವೀರನಾರಿಯರು, ಎನ್ಸಿಸಿ, ಸ್ಕೌಟ್ಸ್ ವಿದ್ಯಾರ್ಥಿಗಳು ಪಥಸಂಚಲನೆಯಲ್ಲಿ ಪಾಲ್ಗೊಂಡಿದ್ದರು. ತಹಶೀಲ್ದಾರ ಸುಧೀರ ಸಾಹುಕಾರ ಪಥಸಂಚಲನೆಗೆ ಚಾಲನೆ ನೀಡಿದರು. ರೈತ ಮುಖಂಡರಾದ ಯಲ್ಲಪ್ಪ ದಾಡಿಬಾಯಿ, ಸುಭಾಷ್ ಚಂದ್ರಗೌಡ ಪಾಟೀಲ, ಮಲ್ಲೇಶ ಉಪ್ಪಾರ, ರವಿ ತೋಟದ, ಸಿಪಿಐ ರವಿ ಕಪ್ಪತ್ತನವರ, ಶಿವಾನಂದ ಕಮಾರ, ಚನ್ನಬಸನಗೌಡ ಗಂಗನಗೌಡ್ರ, ಮಲ್ಲಿಕಾರ್ಜುನ್ ಮುತ್ತಲಗೇರಿ, ಶರಣಪ್ಪ ಕೆಂಚಪ್ಪನವರ, ಬಸವರಾಜ ಗಾಣಿಗೇರ, ಸುರೇಶ ಗಾಣಿಗೇರ, ಸಂತೋಷ್ ಕುಮಾರ ಹಿರೇಮಠ, ಬೂದಪ್ಪ ಕರಿ, ಶಂಕರಪ್ಪ ದೊಟಿಕಲ್ಲ, ನಾಗರಾಜ ಕದಂ, ಮುರ್ತುಜಾ ದಾವಲಖಾನ್ನವರ, ರಾಮಲಿಂಗಪ್ಪ ದೊಡಮನಿ, ಸಿದ್ದಪ್ಪ ತಿರ್ಲಾಪುರ, ಚನ್ನಬಸಯ್ಯ ಪೂಜಾರ, ಮಹಾಂತಪ್ಪ ಹರ್ತಿ, ಕುಶಲಕುಮಾರ ಬ್ಯಾಳಿ ಸೇರಿದಂತೆ ನೂರಾರು ಮಾಜಿ ಸೈನಿಕರು, ವಿವಿಧ ಸಂಘ ಸಂಸ್ಥೆಗಳು, ಎನ್ಸಿಸಿ ವಿದ್ಯಾರ್ಥಿಗಳು, ರೈತ ಹೋರಾಟಗಾರರು ಇದ್ದರು. Prajadhwani Kannada News, ನವಲಗುಂದ.
ವಿಜಯೋತ್ಸವದ ನಾವು ವಿಜಯ ವಿಜಯೋತ್ಸವ ಆಚರಿಸೋದು ಒಳಗೆ ಇವ್ರು ಹೇಳ್ತಾ ಇರೋದು ಹುತಾತ್ಮರಿಗೆ ನಾವು ನಮನವನ್ನು ಸಲ್ಲಿಸಬೇಕು. ಜುಲೈದಲ್ಲಿ ಎರಡು ಇದನ್ನ ಆಚರಿಸ್ತಾ ಇದ್ದೀವಿ ನಾವು. ಒಂದು ರೈತ ಹುತಾತ್ಮ ಜುಲೈದಲ್ಲೇ ಬರ್ತಾ ಇದೆ. ಕಳೆದ ವರ್ಷ ನಾ I think ಈ ಜುಲೈದಲ್ಲಿ ಇದ್ದಿದ್ದಿಲ್ಲ, ಈಗ ನನ್ಗೆ ಇಷ್ಟು ಇದ್ರ ಮನೆಯಾಗ ಆಚರಿಸ್ತಾರ ಅಂತ ಹೇಳಿ ಎರಡೂ ತಿಳ್ಕೊಂಡಂಗೆ ಆಯ್ತು ಸ್ವಲ್ಪ. ಆ, ಚಲೋ ಅನಿಸ್ತು. ಬಟ್ ಈಗ ಇವ್ರು ಹೇಳ್ತಾ ಇದ್ರು ಎಪ್ಪತ್ನಾಲ್ಕು ದಿನ ಅದನ್ನ ಯುದ್ಧ ನಡೀತು ಅಂತ ಹೇಳಿ. ಎಪ್ಪತ್ನಾಲ್ಕು ದಿನಾನು ನಾವು ಕಾಲೇಜ್ ಟೈಮ್ ಅದು ನಾವು ಕಾಲೇಜಲ್ಲಿ ಇದ್ವಿ, ಅವಾಗ ನಮ್ಗೆ ಗುರ್ತಾಗ್ಲಿಲ್ಲ ಯುದ್ಧ ಆಗ್ತಾ ಇದೆ. ಬಟ್ ನ್ಯೂಸ್ ಅಲ್ಲಿ ನೋಡ್ತಾ ಇದ್ವಿ. ಬಟ್ ಈಗಿನ ಯುದ್ಧ ಹೆಂಗಿದೆ ಅಂದ್ರೆ ಸಾರ್ವಜನಿಕರು ಅಥವಾ ನಾರ್ಮಲ್ ಪೀಪಲ್ಸ್ ಇರ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮ ಇಸ್ರೇಲ್ ಎಲ್ಲ ಆಗ್ತಾ ಇದೆ, ಇದನ್ನ ಆಯ್ತು ಮೊನ್ನೆ ಉಕ್ರೇನ್ದೆಲ್ಲ ಏನಾಯ್ತು, ಅವರೆಲ್ಲ ದೇಶ ಬಿಟ್ಟು ಓಡೋಗು ಲೆವೆಲಿಗೆ ಇದನ್ನಾಯ್ತು. ಬಟ್.